ಇವತ್ತಿನ ದಿವಸ ನಮ್ಮ ರಾಜ್ಯದ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಸರ್ ಅವರ ನೇತೃತ್ವದಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಪಂಡಿತ ರಂಗಮಂದಿರದಲ್ಲಿ ರೈತ ಸಮಾವೇಶ ಇದೆ. ಮತ್ತು ನಮ್ಮ ಆ ಸಮಾವೇಶಕ್ಕೆ ನಮ್ಮ ಕರ್ನಾಟಕ ನಮ್ಮ ಮುಖ್ಯಮಂತ್ರಿಗಳ ಸಲಹೆಗಾರರಾದಂಥ BR ಪಾಟೀಲರು ಕೂಡ ಬರ್ತಾ ಇದ್ದಾರೆ ಮತ್ತು ನಮ್ಮ ದರ್ಶನ್ ಪುಟ್ಟಣ್ಣನವರು ಕೂಡ ಬರ್ತಾ ಇದ್ದಾರೆ ಮತ್ತು ನಮ್ಮ ಕಲಬುರಗಿಯ ದಕ್ಷಿಣ ಮತಕ್ಷೇತ್ರದ ಅಲ್ಲಮಪ್ರಭು ಪಾಟೀಲ್ ಸರ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ರೈತರಿಗೆ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಇದು ನಮ್ಮ ಹೋರಾಟ ಅಲ್ಲ, ಇದು ನಿಮ್ಮ ಹೋರಾಟ. ಈ ಸಮಾವೇಶ ನೀವು ಯಶಸ್ವಿಗೊಳಿಸಬೇಕು, ತಾವೆಲ್ಲರೂ ಭಾಗಿಯಾಗಬೇಕಂತೇಳಿ ನಾನು ಕೇಳಿಕೊಳ್ಳುತ್ತೇನೆ. ಇವತ್ತೇನಪ್ಪ ಅಂತಂದ್ರೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ತೊಗರಿ ಇರ್ಬೋದು, ಉದ್ದಿರ್ಬೋದು, ಇವತ್ತು ಹೆಸರಿರ್ಬೋದು ಮತ್ತು ಹತ್ತಿ ಇರ್ಬೋದು. ಇವತ್ತೇನಪ್ಪ ಅಂತಂದ್ರೆ 70% ಇವತ್ತು ಅತಿವೃಷ್ಟಿ ಅನಾವೃಷ್ಟಿಯಲ್ಲಿ ನಾಶ ಆಗ್ಯದ. ನಮ್ಮ ಎಲ್ಲ ಬೇಡಿಕೆಗಳನ್ನು ಒತ್ತಾಯ ಪತ್ರವನ್ನು ಅವತ್ತು ಮಂಡಿಸ್ತೀವಿ. ನಮ್ಮ ರಾಜ್ಯದ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಸರ್ ಅವರ ನೇತೃತ್ವದಲ್ಲಿ ಅವತ್ತೇನಪ್ಪ ಅಂತಂದ್ರೆ ಪ್ರತಿಭಟನೆ ಇರ್ತದ. ಮತ್ತು ನಮ್ಮ ಸಮಾವೇಶಕ್ಕೆ ನೀವು ಎಲ್ಲರೂ ಮತ್ತೊಮ್ಮೆ ನಾನು ಹೇಳುತ್ತಾ, ನೀವೆಲ್ಲರೂ ಅವತ್ತಿನ ದಿನ ಬರ್ರಿ ಅಂತ ಹೇಳಿ ಕೇಳಿಕೊಳ್ಳುತ್ತೇನೆ. ನೀವು ಬಂದ್ರೆ ಮಾತ್ರ ಇದು ನಮ್ಮ ಇದು ಸಂಘಟನೆಗೆ ಒಂದು ಬೆಲೆ ಇರ್ತದ. ಈ ಸಂಘಟನೆಗೆ ಒಂದು ವೇಳೆ ನೀವು ಬಂದಿಲ್ಲ ಅಂದ್ರೆ ಈ ಸಂಘಟನೆಗೆ ಬೆಲೆ ಇಲ್ಲ. ನೀವು ಆದಷ್ಟು ಬೇಗ ಇದು ನಿಮ್ಮ ಹೋರಾಟ ಅಂತೇಳಿ ಮತ್ತೊಮ್ಮೆ ನಾನು ತಿಳಿಸುತ್ತಾ, ಈಗಾಗಲೇ ನೀವು ಹಲವಾರು ಸಲ ನಾವು ನಿಮ್ಮ ರೈತರ ಸಮಸ್ಯೆಗಳನ್ನು ಒತ್ತಾಯ ಪತ್ರವನ್ನು ಕೊಟ್ಟಿದ್ದೇವೆ. ಹಿಂದೆ ಹೋದ ವರ್ಷ 2 ಲಕ್ಷ ಹೆಕ್ಟರ್, 1,90,000 ಹೆಕ್ಟರ್ ನಮ್ಮದು ತೊಗರಿ ಹೋಯಿತು. ಆದರೂ ಕೂಡ ನಾವು ಹಲವಾರು ಸಲ DC ಅವರ ಮುಖಾಂತರ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಮೊನ್ನೆ ನಮ್ಮ BR Patil ಸಾಹೇಬರು ಇವತ್ತೇನಪ್ಪ ಅಂತಂದ್ರೆ ಪ್ರತಿಭಟನೆಯನ್ನು ಮಾಡಿ ನಮ್ಮ ಇಡೀ ರಾಜ್ಯದಲ್ಲಿ ಇವತ್ತೇನಪ್ಪ ಅಂತಂದ್ರೆ ಬೆಳೆ ಪರಿಹಾರ ಇರ್ಬೋದು, ಮುಖ್ಯಮಂತ್ರಿಗಳ ಪರಿಹಾರ ಇರ್ಬೋದು, ಮತ್ತು ಹಲವಾರು ನಮ್ಮ ರೈತರ ಬೆಳೆ ವಿಮೆ ಇರ್ಬೋದು. ಇವತ್ತು ವಿಶೇಷವಾಗಿ ನಮ್ಮ ಆಳಂದದಲ್ಲೇ ಕೂಡ 175 ಕೋಟಿ ಇವತ್ತೇನಪ್ಪ ಅಂತಂದ್ರೆ 1,55,531 ಜನರಿಗೆ ಇವತ್ತು ಬೆಳೆ ವಿಮೆ ಪರಿಹಾರ ಸಿಕ್ಕದ. ಮತ್ತು ಆದಷ್ಟು ಇದನ್ನು ಕೂಡ ಏನು ನಮ್ಮ ಬೆಳೆ ಹೋಗ್ಯದ 25,000 ಒಂದು ಎಕರೆಗೆ ಇದು ಬೆಳೆ ನಾಶ ಆಗೋದು, ಇದನ್ನು ಕೂಡ ಮಾಡಿ ಅಂತ ಹೇಳಿ ನಮ್ಮ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ನೀವೆಲ್ಲರೂ ರೈತರು ಬರ್ಬೇಕಂತ ಹೇಳಿ ಮತ್ತೊಮ್ಮೆ ನಾನು ಕೇಳುತ್ತಾ, ನನ್ನ ಹೆಸರು ನಾಗೇಂದ್ರ ತಂಬೆ, ಜಿಲ್ಲಾಧ್ಯಕ್ಷ ಕಲಬುರಗಿ.